ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಏನು ಸಂವಿಧಾನ ಮತ್ತು V/s ಮನುವಾದ ಕಾರ್ಯಕ್ರಮವನ್ನು ನಾವು 23ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಪೂರಕವಾಗಿ ಈ ಸಭೆಯಲ್ಲಿ, ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ಮತ್ತು ತಾಲೂಕು ಸಮಿತಿ ಪದಾಧಿಕಾರಿಗಳು ಮತ್ತು ಏನು ಈ ಬಾಬಾ ಸಾಹೇಬರ ಒಂದು ಋಣವನ್ನು ತಿಂದು ಆ ಇದರಲ್ಲಿ ಬದುಕ್ತಾ ಇರುವಂಥ ಈಗ ಏನು ಅಮಿತ್ ಶಾ ಇರ್ಬೋದು, ಮೋದಿ ಇರ್ಬೋದು, BJP ಅವರ ಪಟಾಲಂ ಇರ್ಬೋದು, ಏನು ಮಾಡ್ತಾ ಇದ್ದಾರೆ ಅಂದರೆ ಈಗ ಬಾಬಾ ಸಾಹೇಬರು ಅವರು ಏನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನೇ ತಿರುಚುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಆಮೇಲೆ ಬಾಬಾ ಸಾಹೇಬರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಏನಕ್ಕೆ ಕರಿತೀರಾ, ಅದನ್ನು ಬಿಟ್ಬಿಟ್ಟು ನೀವು ಶ್ರೀರಾಮು ಜಯರಾಮ ಯಾವುದನ್ನ ಕರೆದ್ರೆ ನಿಮ್ಮ ಪುಣ್ಯ ಆದರೂ ಬರುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ಗಳು ಏನು ಕೊಡ್ತಾ ಇದೆ, ಅದನ್ನು ವಿರೋಧಿಸಿ ನಾವು ಏನು ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದಿಂದ 23ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಪೂರಕವಾಗಿ ಇವತ್ತು ನಾವು ಪೂರ್ವ ತಾಲೂಕಿನ ಒಂದು ಕಚೇರಿ ಮುಂದೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಮತ್ತು ನಮ್ಮ ಪೂರ್ವ ತಾಲೂಕು, ಆನೇಕಲ್ ತಾಲೂಕು ಮತ್ತು ಎಲ್ಲ ತಾಲೂಕುಗಳಿಂದ ಜನ ಆಗಮಿಸಿದ್ದಾರೆ. ಇಡೀ ರಾಜ್ಯಾದ್ಯಂತ ಅವತ್ತು ಜನಗಳು ಬರ್ತಾ ಇದ್ದಾರೆ. ಅದರಿಂದ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಭಾಗದಲ್ಲಿ ನಾವು ಪತ್ರಿಕೆಗಳಿಗೆ ಮಾಡೋ ಮುಖಾಂತರ ನಮ್ಮ ಏನು ಈ ಭಾಗದಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಏನು <coughs> ಕರ್ನಾಟಕದ ಇದು ಏನು BJP ಶಾಸಕಿ ಇದ್ದಾರೆ, ಅವರಾಗಲಿ ಅವ್ರ ಪಟಾಲಮ್ಮಾಗಲಿ ಅಮಿತ್ ಶಾ ವಿರುದ್ಧ ಏನಾದರೂ ಮಾತಾಡಿದ್ರೆ ನಮಗೆ ಎಲ್ಲಿ ಉಳಗಾಲ ಇಲ್ಲ ಅನ್ನೋ ಒಂದು ಇದರಲ್ಲಿ ಇದ್ದಾರೆ. ಕೆಲವರು ಅವರು ಚಡ್ಡಿಗಳನ್ನ ಹೊರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಎಲ್ಲ ನಾವು ಇಂಥವ್ರಿಗೆಲ್ಲ ಪಾಠ ಕಲಿಸ್ಬೇಕು. ಅವರೊಬ್ಬರನ್ನೇ ಅಲ್ಲ, ಇವಾಗ ರಾಷ್ಟ್ರ ಮಟ್ಟದಲ್ಲಿ ಬಾಬಾ ಸಾಹೇಬರು ಮಾತಾಡಿದ್ರೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಿಯಾಂಕಾ ಖರ್ಗೆ ಅವರು ಕೂಡ ಮತ್ತೆ ಯಾರು ಹಿಂದುಳಿದ ವರ್ಗವರು, ದಲಿತರು, ಶೋಷಿತ ಸಮುದಾಯಗಳಿದ್ದಾರೆ, ಅವ್ರನ್ನೂ ಒಂದು ಬದಿಯಕ್ಕೆ ಒತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ BJP ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕಂದ್ಬಿಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ನಮ್ಮ ತಾವು ಭಾಗವಹಿಸಬೇಕು ಮತ್ತು ಮಾಧ್ಯಮದವ್ರಿಗೂ ಭಾಗವಹಿಸುವಂಥ ಕೆಲಸ ಮಾಡಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಈ ಇದನ್ನು ಕುರಿತು ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಗೋವಿಂದ್ ಕುಮಾರ್ ಅವರು ಮಾತಾಡ್ತಾರೆ. ತದನಂತರದಲ್ಲಿ ಮುನ್ನಂಜಪ್ಪ ಅವರು, ದಶರಥ್ ಕೋಟೆ ಅವರು, ತಾಲೂಕವರು ಎಲ್ಲ ಮಾತಾಡ್ತಾರೆ ಅಂತ ನನ್ನ ಒಂದು.
ಆ ಒಕ್ಕೂಟದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅದರ ನೇತೃತ್ವವನ್ನು ನಮ್ಮ ಎನ್ ವೆಂಕಟೇಶ್, ಮಾವಳ್ಳಿ ಶಂಕರ್ ಅವರು, ಗುರುಪ್ರಸಾದ್ ಕೆರಗೋಡ್ ಅವರು, ವಿ ನಾಗರಾಜ್ ಅವರು, ಹಿಂದೂದವರು ಅಣ್ಣಾಪುರ, ಎನ್ ಮುನ್ಸ್ವಾಮಿ, ಜೀವನಹಳ್ಳಿ ವೆಂಕಟೇಶನ್ನವರೆಲ್ಲ ನೇತೃತ್ವ ವಹಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ಎಲ್ಲರೂ ನಾವು ನಮ್ಮ ಸಂಘಟನೆಯಿಂದನೂ ಅದಕ್ಕೆ ನಮ್ಮ ಮಾವಳ್ಳಿ ಶಂಕರ್ ಅವರು ಅದರಲ್ಲಿ ಭಾಗವಹಿಸಿರೋದ್ರಿಂದ ಮತ್ತು ಅದಕ್ಕೆ ಬೆಂಬಲವಾಗಿ ನಿಂತಿರೋದ್ರಿಂದ ನಾವು ನಮ್ಮ ಪಾಲು ಏನಿದೆ ಅದನ್ನು ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಮತ್ತು ಬೆಂಗಳೂರು ಪೂರ್ವ ತಾಲೂಕು ಇಬ್ಬರ ಒಂದು ಸಮನ್ವಯದಲ್ಲಿ ಇವತ್ತೇನು ನಾವು 23ರಂದು ಮನುವಾದ ವರ್ಸಸ್ ಸಂವಿಧಾನ ಎಂಬ ಒಂದು ಶೀರ್ಷಿಕೆ ಮೇಲೆ ಒಂದು ಅಮಿತ್ ಶಾ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಮಾತಾಡಿರುವಂಥ ಹೇಳಿಕೆಯನ್ನು ಖಂಡಿಸಿ ನಾವು ಒಂದು ಜನಾಂದೋಲನ ಕಾರ್ಯಕ್ರಮವನ್ನು ಏನು ಕೈಗೆತ್ತಿಕೊಂಡಿರ್ತೀವಿ, ಅದ್ರ ಕುರಿತಾಗಿ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರ್ಕೊಂಡಿರ್ತೀವಿ. ಈ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ನಮ್ಮ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ವಂದನೆ ಸಲ್ಲಿಸ್ತಾ, ಹಾಗಾಗಿ ನಮ್ಮ ಒಳನಾಡಿಗಳಾದಂಥ ನಮ್ಮ ನಾಯಕರುಗಳು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ, ಅವ್ರಿಗೂ ಸಹ ಅಭಿಮಾನ ಸಲ್ಲಿಸ್ತಾ, ಇವತ್ತಿನ ನಾವು ಈ ಆಂದೋಲನ, ಈ ಜನಾಂದೋಲನ ಕಾರ್ಯಕ್ರಮ ಕೈಗೆತ್ತಿಕೊಳ್ಬೇಕಾದಂಥ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈ ಭಾರತ ದೇಶವನ್ನು ಸಶಕ್ತ, ಸದೃಢ, ಒಂದು ಬಲಿಷ್ಠ ಭಾರತವನ್ನು ಕಟ್ಟಬೇಕೆಂಬ ಕನಸನ್ನು ಕಟ್ಟಿಕೊಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶದ ಹೆಮ್ಮೆ ಮತ್ತು ಸ್ವಾಭಿಮಾನ. ಅಂಥವ್ರ ಕುರಿತಾಗಿ ಇವತ್ತು ಯಾರು ಈಗ ಗುಜರಾತ್ನಲ್ಲಿ ಡಕಾಯಿತಿ ಕೇಸಲ್ಲಿ ಆಮೇಲೆ ಒಂದು ಕೊಲೆ ಪ್ರಕರಣದಲ್ಲಿ ಶಾಮೀಲಾದಂಥ ಒಬ್ಬ ಅಮಿತ್ ಶಾ ಇವತ್ತು ಈ ದೇಶದ ಗೃಹ ಮಂತ್ರಿ ಆಗಿರೋದು, ಅವನ ಕೈ ಕೆಳಗೆ ನಾವು ಅವನ ಅಧಿಕಾರದಲ್ಲಿ ನಾವಿರೋದು ನಮಗೆ ಒಂದು ನಾಚಿಕೆಗೇಡಿನತನ ಅಂತ ನಾನಂತೂ ಭಾವಿಸ್ತೀನಿ. ಅಂಥ ವ್ಯಕ್ತಿ ಬಾಬಾ ಸಾಹೇಬ್ ವ್ಯಕ್ತಿತ್ವ ಅಂದರೆ ಅವ್ರದ್ದು ಒಂದು ಮೇರು ವ್ಯಕ್ತಿತ್ವ, ಇಡೀ ವಿಶ್ವವೇ ಒಂದು ಸೆಕೆಂಡ್ ತಿರುಗಿ ನೋಡುವಂಥ ಆ ವ್ಯಕ್ತಿತ್ವ ಇರುವಂಥ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡುವಂಥ ನೈತಿಕತೆ 1% ಕೂಡ ಇವನಿಗೆ ಇಲ್ಲದೇ ಇದ್ದಾಗಲೂ ಕೂಡ ಇವನು ಧೈರ್ಯ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದು ಒಂದು ವ್ಯಸನ ಆಗಿಬಿಟ್ಟಿದೆ, ಒಂದು ಪ್ಯಾಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾನೆ ಅಂತ ಹೇಳಿದ್ರೆ, ಇವನಿಗೆ ಅವನು ಮಾತಾಡಿದಂಥ ಮಾತು ಅವನ ಬಾಯಿಂದ ಬಂದಿದ್ದಲ್ಲ, ಅವ್ರ ಮನಸ್ಸಲ್ಲಿರುವಂಥದ್ದು. ಆಮೇಲೆ ಅವನು ಏನು ಯಾವ ಸಂಘ ಪರಿವಾರದಿಂದ ಏನು ಇವರಿಗೆ ಗೈಡ್ಲೈನ್ಸ್ ಬರುತ್ತೆ ಅದರಂತೆ ಮಾತನಾಡುವಂಥವ್ರು ಇವರಾಗಿರ್ತಾರೆ. ಇದೆಲ್ಲ ಎಲ್ಲಿಂದ ಬಂತಿದೆ ಅಂದರೆ, RSSನ ಸಂಸ್ಥಾಪಕರಾದಂಥ ಗೋಲ್ವಾಲ್ಕರು the bunch of ಥಾಟ್ಸಲ್ಲಿ ಅವ್ರ ಪುಸ್ತಕದಲ್ಲಿ ಕೆಲವು ಅಂಶಗಳನ್ನು ಬರ್ಕೊಂಡಿದ್ದಾರೆ. ಏನಂತ ಹೇಳಿದ್ರೆ, ಬಾಬಾ ಸಾಹೇಬರು ಅಂಬೇಡ್ಕರ್ನಾಗಿರ್ಬೋದು, ಅವ್ರ ಸಿದ್ಧಾಂತನಾಗಿರ್ಬೋದು, ನಾವು ಯಾವತ್ತೂ ಒಪ್ಪೋದಿಲ್ಲ, ಅವ್ರು ಬರ್ಕೊಟ್ಟ ಸಂವಿಧಾನ ಒಪ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದಲ್ಲಿ ಈ ದೇಶದ ಎಲ್ಲ ಜನರಿಗೂ, ಕಟ್ಟಕಡೆಯ ಪ್ರಜೆಗೂ ಕೂಡ ಸಮಾನವಾದಂಥ ಹಕ್ಕುಗಳನ್ನು ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲ್ಕೊಡಲ್ಪಟ್ಟಿದೆ. ಒಂದು ಸ್ವಾಭಿಮಾನದ ಬದುಕನ್ನು ಬದುಕೋದಕ್ಕೆ ಸಂವಿಧಾನದಲ್ಲಿ ನಮಗೆ ಅವಕಾಶ ಇದೆ. ಈ ರೀತಿಯಾಗಿ ಎಲ್ಲರೂ ಸಮಾನವಾಗಿ ಬದುಕೋದು ಈ ಒಂದು ಮನುವಾದಿಗಳಿಗೆ ಇಷ್ಟವಿಲ್ಲದ ಕಾರ್ಯ. ಹಾಗಾಗಿ ಆವತ್ತಿಂದ ಇವತ್ತವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಿರೋಧಿಸ್ಕೊಂಡೇ ಬಂದಿದ್ದಾರೆ. ಹಿಂದೂ ಕೋಡ್ ಬಿಲ್ಲನ್ನು ಬಾಬಾ ಸಾಹೇಬ್ ಅಂಬೇಡ್ಕರು ಮಂಡನೆ ಮಾಡಿದಾಗ ಸಂಸತ್ತಲ್ಲಿ ಆವತ್ತೇ ಸಂಸತ್ ಮುಂದ್ಗಡೆ ಧರಣಿ ಕೂತ್ಕೊಂಡು ಬಾಬಾ ಸಾಹೇಬರ ಪ್ರತಿಭೆಯನ್ನು ಸುಟ್ಟಾಕದಂಥ ನೀಚರು ಇವರು. ಇವತ್ತು ಸಂಸತ್ತಲ್ಲಿ ಅವ್ರ ಬಗ್ಗೆ ಮಾತನಾಡುವಂಥ ಧೈರ್ಯ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ಈ ದೇಶದ ಬಹುಸಂಖ್ಯಾತರು ಯಾರು ಕೈ ಕಟ್ಕೊಂಡು ಕುತ್ಕೊಂಡಿಲ್ಲ. ಒಂದು ಇವರಿಗೆ ಒಂದು ಎಚ್ಚರಿಕೆ ಕೊಡೋದ್ರ ಮುಖಾಂತರವಾಗಿ ನಾವು ಇದನ್ನು ಈ ಜನಾಂದೋಲನ ಕಾರ್ಯಕ್ರಮ ಕೈಗೆತ್ಕೊಂಡಿದ್ದೀವಿ. ಬರುವಂಥ ದಿನದಲ್ಲಿ ಈ ಕಾರ್ಯಕ್ರಮ ಒಂದು ವೇಳೆ ಅವನು ಬಾಬಾ ಸಾಹೇಬರ ಬಗ್ಗೆ ಮಾತನಾಡಿ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಮಲ್ಕೊಂಡಿದ್ದೀನಿ, ನಾನೇನು ಮಾಡ್ಕೊಳೋಕ್ಕಾಗಲ್ಲ ಅಂತ ಅವನು ಅಂದ್ಕೊಂಡಿರ್ಬೋದು. ಬಟ್ಟು ಇದು ತೀವ್ರತೆ ಎಲ್ಲಿವರೆಗೂ ಹೋಗುತ್ತೆ ಅಂತೇಳಿ ಅವರು ಊಹಿಸೋಕ್ಕೂ ಆಗದಿರೋ ರೀತಿಯಲ್ಲಿ ಈಗ ಇದನ್ನು ತಗೊಂಡೋಗ್ತೀವಿ. ಎಲ್ಲ ನಮ್ಮ ದಲಿತ ಸಂಘಟನೆಗಳಿರ್ಬೋದು, ಕಾರ್ಮಿಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ರೈತರಿರ್ಬೋದು, ಇವತ್ತಿನ ಮಹಿಳಾ ಸಮಾಜ ಸ್ವಾಭಿಮಾನದ ಬದುಕನ್ನು ಬದುಕ್ತಾ ಇದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಂಥ ಕೊಡುಗೆ. ಇವತ್ತು ಎಲ್ಲ ಮಹಿಳೆಯರು ಸಹ ಇವರಿಗೆ ಚೀಮಾರಿ ಆಗ್ತಾ ಇದ್ದಾರೆ. ಈ ದೇಶದ ಕಂಡಂಥ ಈ ಅತ್ಯುನ್ನತವಾದಂಥ ಮೇರು ವ್ಯಕ್ತಿತ್ವವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಷ್ಟು ಅವಹೇಳನಕಾರಿಯಾಗಿ ಮಾತಾಡಿರುವಂಥ ಈ ಅಮಿತ್ ಶಾ ಹೇಳಿಕೆಯನ್ನು ಈ ದೇಶದ ಮಹಿಳೆಯರು ಸಹಿಸಲ್ಲ. ಫಸ್ಟ್ ಆಫ್ ಆಲ್ ಬೀದಿಗಿಳಿತಾರೆ, ವಿದ್ಯಾರ್ಥಿಗಳು ಬೀದಿಗಿಳಿತಾರೆ, ಕಾರ್ಮಿಕರು ಬೀದಿಗಿಳಿತಾರೆ, ರೈತರು ಬೀದಿಗಿಳಿತಾರೆ. ಯಾಕೆಂತ ಹೇಳಿದ್ರೆ ಇವರೆಲ್ಲರ ಕುರಿತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಳಜಿ ಇಟ್ಟುಕೊಂಡು ಸಂವಿಧಾನದಲ್ಲಿ ಅವರಿಗೆ ಬೇಕಾಗಿರುವಂಥ ಅನುಕೂಲಗಳನ್ನು, ಹಕ್ಕುಗಳನ್ನು ಮಂಡಿಸಿದ್ದಾರೆ. ಹಾಗಾಗಿ ಈ ಕೂಡಲೇ ಅಮಿತ್ ಶಾ ನಾನು ಮಾಡಿರೋ ತಪ್ಪನ್ನು ತಿಳ್ಕೊಂಡು ಅವರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮುಂದೆ ಅವ್ರ ಮೊಣಕಾಲೂರಿ ಕ್ಷಮಾಪಣೆ ಕೇಳಬೇಕನ್ನೋದು ನಮ್ಮ ಆಗ್ರಹ.
ಕಾಲೇಜ್ ಮೀಟಿಂಗ್ ಸರಿ, ಅಲ್ಲೇ ಯಾವ್ದು ಎಲ್ರು ಯಾರು ನಡ್ತೈತೆ ಅಲ್ಲೇ ನಾವೇ ಹ್ಞೂ ಅಂದರು.
ಒಂದು ವೇಳೆ ಇದಾಗಿಲ್ಲ ಅಂದರೆ ಇದು ಡೆಲ್ಲಿವರೆಗೂ ಮುಟ್ಟುತ್ತೆ. ಇವತ್ತು ನಾವು ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡಿ ಡೆಲ್ಲಿನಲ್ಲಿ ಇದನ್ನು ಬೃಹತ್ ದೊಡ್ಡ ಒಂದು ಜನಾಂದೋಲನ ಕಾರ್ಯಕ್ರಮ ಮಾಡೋದಕ್ಕೆ ಸಹ ಸಜ್ಜಾಗಿದ್ದೇವೆ.
ಯಾವ್ದು RSS ಏನೋ ನಡೀತೈತೆ ಚಿದಂಬರಂ RSS ಮೀಟಿಂಗ್
ಹಾಗಾಗಿ ಈಗಾದರೂ ಎಚ್ಚೆತ್ಕೊಂಡು ಈ ಕೂಡಲೇ ಬಂದು ಈ ದೇಶದ ಜನತೆ ಮುಂದೆ, ಬಹುಸಂಖ್ಯಾತರ ಮುಂದೆ ಬಂದು ಕ್ಷಮಾಪಣೆ ಕೇಳಬೇಕು ಅಮಿತ್ ಶಾ.
ಹಾಂ, ಡೆಪ್ಯೂಟಿ ಹಾಂ, ಆನಂದ್
ಹಾಗಾಗಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ಪ್ರಿಯಾಂಕ ಖರ್ಗೆ ಕುರಿತಾಗಿ BJPಯವರು ಏನು ಅವರು ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕಂತೇಳಿ ಅವರೇನು ಅವರ ವಿರುದ್ಧವಾಗಿ ಇಲ್ಲ ಸಲ್ಲದ ಅಪಪ್ರಚಾರಗಳು ಮಾಡಿಕೊಂಡು ಅವ್ರನ್ನ ಇಳಿಸ್ಬೇಕಂತ ಏನು ಕುತಂತ್ರ ಮಾಡ್ತಾ ಇದ್ದಾರೆ.
ಆನಂದ್ ಆರ್ ಅವನೇನು ಅಂದ್ರಪ್ಪ. ಹ್ಞೂ
ಇದು ಯಾವುದು ನಡೆಯೋದಿಲ್ಲ. ಯಾಕಂದರೆ ಇವತ್ತು ದಲಿತ ಪರವಾಗಿ ಒಂದು ಗಟ್ಟಿಯಾಗಿ ಧ್ವನಿಯಾಗಿ ಅವರು ಇವತ್ತು ಹೊರಹೊಮ್ತಾ ಇರೋದು ನಿಮ್ಮ ಕೈಲಿ ಸಹಿಸ್ಕೊಳಕ್ಕಾಗ್ದಿರಾ.
ಹ್ಞೂ ಹ್ಞೂ ಸರಿ. ಹಾಂ.
ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪವಿಲ್ಲದ ವಿಷಯಗಳನ್ನೆಲ್ಲ ಅವ್ರ ಮೇಲೆ ಹಾಕಿ ನೀವು ಪ್ರತಿಭಟನೆ ಮಾಡಿ ಅವ್ರನ್ನ ರಾಜೀನಾಮೆ ನೀವು ಕೇಳ್ತಾ ಇದ್ದೀರಿ. ನಾನು BJP ಪಕ್ಷದಲ್ಲಿರುವಂಥ ನಮ್ಮ ದಲಿತ ನಾಯಕರಿಗೆ ಮತ್ತು ಈ SC ST ಮೋರ್ಚಾಗಳಿರುವಂಥ ನಮ್ಮ ದಲಿತ ನಾಯಕರಿಗೆ ನಾನು ಪ್ರಶ್ನೆ ಕೇಳ್ತೀನಿ. ಆಯಿತು, ನೀವು ಬಂದ್ಬಿಟ್ಟು ರೋಡ್ಗೆ ಇಳಿದ್ಬಿಟ್ಟು CT ರವಿಗೆ ಏನೋ ತಲೆಗೆ ಪೆಟ್ಟು ಬಿತ್ತಂತ ಬಂದು ರೋಡಿಗೆ ಇಳಿದು ನೀವು ಧರಣಿ ಮಾಡ್ತೀರಾ, ಪ್ರೊಟೆಸ್ಟ್ ಮಾಡ್ತೀರಾ? ಬಾಬಾ ಸಾಹೇಬ್ರ ಬಗ್ಗೆ ಅಮಿತ್ ಶಾ ಮಾತಾಡೋರ ಬಗ್ಗೆ ಯಾರಾದರೂ ಸ್ವಾಭಿಮಾನಿ ಇರುವಂಥ ಒಬ್ಬ BJPಲಿರುವಂಥ ದಲಿತರ ನಾಯಕರು ಇರ್ಬೋದು, MLAಗಳಿರ್ಬೋದು, ನೀವು ಯಾಕೆ ಬಂದು ರೋಡ್ಗೆ ಇಳಿದು ನೀವು ಮಾತಾಡಿಲ್ಲ? ಯಾಕೆ ನೀವು ಅವ್ರಿಗೆ ಗುಲಾಮರಾಗ್ಬಿಟ್ಟಿದ್ದೀರಾ? ದಯವಿಟ್ಟು ಸ್ವಾಭಿಮಾನ ಬಿಟ್ಟು ಯಾವತ್ತೂ ಬದುಕಕ್ಕೆ ಹೋಗ್ಬೇಡ್ರಿ ಅಂತ ಬಾಬಾ ಸಾಹೇಬ್ ಹೇಳಿದ್ದಾರೆ. ನೀವು ಯಾವುದೇ ಪಕ್ಷದಲ್ಲಿರ್ರಿ, ಬಟ್ ಸಂವಿಧಾನ ಮತ್ತು ಬಾಬಾ ಸಾಹೇಬ್ರ ವಿಷಯ ಬಂದಾಗ ಸ್ವಾಭಿಮಾನದಿಂದ ಮಾತಾಡುವಂಥ ಎದೆಗಾರಿಕೆಯನ್ನು ಬಳಸ್ಕೊಳ್ರಿ ಅಂತ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ಈ BJPಲಿರುವಂಥ ಶಾಸಕರುಗಳಿಗೆ ಮತ್ತು ನಾಯಕರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಷ್ಟೊತ್ತು ಕಾಲ ಈ ವಿಷಯವಾಗಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮೆಲ್ಲ ನಾಯಕರಿಗೆ ವಂದಿಸ್ತೇವೆ. ಜೈ ಭೀಮ್.
ಈ ದಿನ ಬೆಂಗಳೂರು ಪೂರ್ವ ತಾಲೂಕು ವತಿಯಿಂದ ಸಂವಿಧಾನ V/s ಮನುವಾದ ಎಂಬ ಕಾರ್ಯಕ್ರಮವನ್ನು ಫ್ರೀಡಂ ಪಾರ್ಕ್ನಲ್ಲಿ ದಿನಾಂಕ 23ರಂದು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ನಮ್ಮ ಹಿರಿಯ ನಾಯಕರಾದಂಥ ಮಣಿಪಾಲ್ ರಾಜಪ್ಪ ಅವರು ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕರುಗಳಾದಂಥ ಗೋವಿಂದ ಕುಮಾರ್, ದಶರಥ್ ಕೋಟೆರವರು ಹಾಗೂ ಎಲ್ಲ ತಾಲೂಕು ಪದಾಧಿಕಾರಿಗಳು ಹಾಗೂ ಇಲ್ಲಿ ಬಂದಿರತಕ್ಕಂಥ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತವನ್ನು ಬಯಸ್ತಾ, ಏನು ಕೇಂದ್ರ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಒಂದು ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ. ಆ ವಿಚಾರವಾಗಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಮೂಲೆ ಮೂಲೆಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಕಾರ್ಯಕ್ರಮಗಳು ನಡೀತಾನೆ ಇದೆ. ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು, ಧರಣಿ ಕಾರ್ಯಕ್ರಮಗಳು ಮಾಡಿದ್ರು, ಹೋರಾಟಗಳು ಮಾಡಿದ್ರು, ಕನಿಷ್ಠ ಈ ದೇಶದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಅವ್ರು ನಿಜವಾಗ್ಲೂ ನರಹಂತಕರೇ ಅವರು. ಯಾಕಂತಂದರೆ ಇಂಥ ಒಬ್ಬ ಗಡಿಪಾರಾದಂಥ ವ್ಯಕ್ತಿನ ಮೊಟ್ಟ ಮೊದಲನೇದಾಗಿ ಗೃಹ ಮಂತ್ರಿಯಾಗಿ ಆ ಒಂದು ಸ್ಥಾನದಲ್ಲಿ ಇಟ್ಟಿರೋದೇ ಮಹಾದ್ರೋಹ. ಈ ದೇಶಕ್ಕೆ, ಈ ಸಮಾಜಕ್ಕೆ, ನಾಗರಿಕರಿಗೆ ಮಾಡಿದಂಥ ಮಹಾದ್ರೋಹ ಅದು. ಒಬ್ಬ ಗಡಿಪಾರಾದಂಥ ವ್ಯಕ್ತಿನ ಗೃಹಮಂತ್ರಿ ಮಾಡಿ ಇವತ್ತು ಸಂವಿಧಾನವನ್ನು ಬುಡಮೇಲು ಮಾಡೋ ನಿಟ್ಟಿನಲ್ಲಿ ಅವರ ಮುಖಾಂತರ, ಅವರ ಚೇಲಗಳ ಮುಖಾಂತರ, ಅವರ ಬಾಲಬಡಕರ ಮುಖಾಂತರ ಸಂವಿಧಾನವನ್ನು ಬುಡಮೇಲು ಮಾಡೋ ನಿಟ್ಟಿನಲ್ಲಿ ಅವರು ಹೇಳಿಕೆಗಳನ್ನು ಕೊಡಿಸ್ತಾ ಇದ್ದಾರೆ ಅಂತಂದರೆ ಇದು ವಿಪರ್ಯಾಸ. ಯಾಕಂತಂದರೆ ಸಂವಿಧಾನದ ಅಡಿನಲ್ಲಿ ಬದುಕ್ತಾ ಇರ್ತಕ್ಕಂಥ ಗುಲಾಮರುಗಳಿವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಲ್ಲಿ ಬದುಕ್ತಾ ಇರ್ತಕ್ಕಂಥ ಗುಲಾಮರುಗಳಿವರು. ಆದರೆ ಇಡೀ ದೇಶಕ್ಕೆ ಇಷ್ಟು ಅಪಮಾನ ಮಾಡಿದ್ರು ಸಹ ಇಷ್ಟೆಲ್ಲ ಜನಸಾಮಾನ್ಯರು, ನಾಗರಿಕರು, ರೈತರುಗಳು, ಮಹಿಳೆಯರು ಹೋರಾಟಗಳು ಮಾಡ್ತಾ ಇದ್ದಾರೆ. ಆದರೆ ಈ ಹೋರಾಟಗಳಿಗೆ ಬೆಲೆ ಇಲ್ವಾಗಾದರೆ ಸೌಜನ್ಯಕ್ಕಾದರೂ ಕರೆದು ಅವನ್ನ, ಆ ಗೃಹ ಮಂತ್ರಿಯನ್ನ ಸಾರ್ವಜನಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮುಂಭಾಗದಲ್ಲಿ ಕ್ಷಮೆ ಕೇಳುವಂಥ ನಿಟ್ಟಿನಲ್ಲಿ ಅವರು ಪ್ರಧಾನಿಗಳು ಸೂಚನೆ ಕೊಡಬೇಕಾಗಿತ್ತು. ಇದುವರೆಗೂ ಯಾವುದೇ ಒಬ್ಬ BJP ನಾಯಕರಾಗಿರ್ಬೋದು, ಇದುವರೆಗೂ ಆತನ ವಿಚಾರವಾಗಿ ಒಂದೇ ಒಂದು ಬಾಯಿ ತೆಗೆದು ಮಾತನಾಡ್ತಾ ಇಲ್ಲ. ಈಗಾಗಲೇ ನಮ್ಮ ಗೋವಿಂದ ಕುಮಾರ್ ಮಾತನಾಡ್ತಾ ಹೇಳಿದ್ರು, ಏನು ಆ ಪಕ್ಷದಲ್ಲಿರ್ತಕ್ಕಂಥ ಗುಲಾಮರು ಇದಾರಲ್ಲ, ನಿಜವಾಗ್ಲೂ ಸತ್ಯವಾಗ್ಲೂ ಅಯೋಗ್ಯರೇ ಇವರು. ಯಾಕಂದ್ರೆ ಬಾಬಾ ಸಾಹೇಬ್ ಋಣದಲ್ಲಿ ಬದುಕ್ತಾ ಇರೋ ಗುಲಾಮರು ಇವರು. ಬಾಬಾ ಸಾಹೇಬ್ರ ಏನೋ ಸಂವಿಧಾನ ಕೊಟ್ಟಿಲ್ಲ ಅಂತಂದ್ರೆ ಇಂಥ ಒಂದು ಸ್ಥಾನಮಾನದಲ್ಲಿ ಇರೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ ಅವ್ರಿಗೆ. ಎಲ್ಲೋ ಕಸ ಕಡ್ಡಿ ಬಳ್ಕೊಂಡು ಕೆರೆ ಕುಂಟೆಗಳಲ್ಲಿ ಜೀವನ ಮಾಡ್ಕೊಂಡು ಸಾಯಬೇಕಾಗಿತ್ತು. ಅಂಥ ಜನಾಂಗವನ್ನು ಮುನ್ನೆಲೆಗೆ ತರೋದಕ್ಕೆ ಅತಿ ಹೆಚ್ಚು ಶ್ರಮವಹಿಸಿ ಕಾನೂನುಗಳನ್ನು ರೂಪಿಸಿದಂಥ ಮಹಾನ್ ಮೇರು ಪರ್ವತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ವ್ಯಕ್ತಿ ವಿಚಾರ ಮಾತನಾಡಿದಾಗ ಇವರೆಲ್ಲ ಸಿಡಿದು ಹೇಳಬೇಕಾಗಿತ್ತು. ಅದು ಯಾವುದೇ ಪಕ್ಷ ಆಗಿರ್ಬೋದು, ರಾಜಕೀಯವಾಗಿ ಯಾವುದೇ ಪಕ್ಷ ಆಗಿರ್ಬೋದು, BJP ಆಗಿರ್ಬೋದು, JDS, Congress, ಯಾವುದೇ ಪಕ್ಷ ಆಗಿರ್ಬೋದು. ಆದರೆ BJPಯಲ್ಲಿರ್ತಕ್ಕಂಥ ಕೋಮುವಾದಿಗಳು, ದಲಿತ ವಿರೋಧಿ, ಸಂವಿಧಾನ ವಿರೋಧಿಗಳು ನಾವಿನ್ಯಾವ ಪಕ್ಷದಲ್ಲೂ ಕಂಡಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಯಾಕಂದ್ರೆ ಪ್ರತಿಯೊಂದು ಬಾರಿನೂ ಸಂವಿಧಾನದ ವಿರುದ್ಧವಾಗಿ, ಬಾಬಾ ಸಾಹೇಬರ ವಿರುದ್ಧವಾಗಿ ಅಪಮಾನಗಳು ಮಾಡ್ತಾನೆ ನಿರಂತರವಾಗಿ ಬರ್ತಾ ಇದ್ದಾರೆ. ಈ ಹಿಂದೆನೂ ಸಹ ತಾವು ಮಾಧ್ಯಮದವರು ಕಂಡಂತೆ ಹಲವಾರು ಮಂತ್ರಿಗಳು, ಶಾಸಕರು ಸಂವಿಧಾನದ ವಿರುದ್ಧವಾಗಿ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾಗಿ ಆಗಿರ್ಬೋದು ಹೇಳಿಕೆಗಳು ಕೊಟ್ಟಿರೋ ತಾವು ಕಂಡಿದ್ದೀರಾ, ತಮ್ಮ ಮಾಧ್ಯಮಗಳಲ್ಲೂ ಪ್ರಕಟವಾಗಿದೆ ಅದು. ಆದರೂ ಸಹ ಯಾಕೆ ಇಂಥ ವ್ಯಕ್ತಿಗಳ ವಿಚಾರವಾಗಿ ಕಾನೂನು ಕ್ರಮ ಕೈಗೊಳ್ಳಬಾರ್ದು? ಯಾಕೆ ಆ ಕೂಡಲೇ ಅಂಥ ವ್ಯಕ್ತಿಗಳನ್ನ ಉಚ್ಚಾಟನೆ ಮಾಡಬಾರ್ದು? ಯಾಕೆ ಮಾಡಲಿಲ್ಲ ಅಂತಂದ್ರೆ ಇವ್ರ ಅಜೆಂಡಾ ಏನಾಗಾದ್ರೆ ಇದ್ರ ಹಿನ್ನೆಲೆ ಬಂದು ಸಂವಿಧಾನ ಬುಡಮೇಲು ಮಾಡಬೇಕು ಅನ್ನೋದೇ ಇವ್ರ ಅಜೆಂಡಾ ಆಗಿರ್ತದೆ. ಹಾಗಾಗಿ ಏನು ದಿನಾಂಕ 23ರಂದು ಸಂವಿಧಾನ V/s ಮನುವಾದ ಅಂತೇಳಿ ಈ ಒಂದು ಕಾರ್ಯಕ್ರಮನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದನೂ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಿರಂತರವಾಗಿ ಜನ ಬರ್ತಾ ಇದ್ದಾರೆ. ಬಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ಎಲ್ಲ ಸಜ್ಜಾಗ್ತಾ ಇದ್ದೀವಿ. ತಾವು ಮಾಧ್ಯಮ ಮಿತ್ರರು ಅಷ್ಟೇ, ದಯವಿಟ್ಟು ಈ ಒಂದು ಕಾರ್ಯಕ್ರಮಗಳನ್ನು ಅತಿ ಹೆಚ್ಚು ಪ್ರಚಾರ ಮಾಡಬೇಕು. ಹಾಗೂ ಏನು ಈ ಕೋಮುವಾದಿಗಳು ಸಂವಿಧಾನದ ವಿರುದ್ಧವಾಗಿ ಏನು ಸಮರ ಸಾರ್ತಾ ಇದ್ದಾರೆ ಅದನ್ನು ಮಟ್ಟ ಹಾಕೋ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಇವತ್ತಿನ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಪೂರ್ವ ತಾಲೂಕು ಈ ಅಮಿತ್ ಶಾ ವಿರುದ್ಧವಾಗಿ 23 ತಾರೀಕು ನಾವು ಬೆಂಗಳೂರು ಬಂದ್ ಕಾರ್ಯಕ್ರಮ ವಹಿಸ್ಕೊಂಡಿದ್ದೀರಿ. ಈ ಬಂದ್ ಕಾರ್ಯಕ್ರಮ ಯಶಸ್ಸಾಗ್ತದೆ. ಇಡೀ ನಮ್ಮ ಕರ್ನಾಟಕದಲ್ಲಿ 28 ಜಿಲ್ಲೆಗಳಲ್ಲಿ ಅಣ್ಣ ಮಾವಳ್ಳಿ ಶಂಕರ್ ಅವರ ಹೋರಾಟಗಾರರು ಹೋರಾಟಗಳು ಎಲ್ಲ ಕಡೆ ಇದ್ದಾರೆ, ಎಲ್ಲರೂ ಬರ್ತಾರೆ. ಏನಪ್ಪ ಇವತ್ತಿನ ದಿನ ಏನಪ್ಪ ಅಂತಾರೆ, ಸಂವಿಧಾನ ಬಾಬಾ ಸಾಹೇಬರು ಕಷ್ಟಪಟ್ಟು ಸಂವಿಧಾನ ಬರೆದಿದ್ದಾರೆ. ಸಾಮಾನ್ಯ ಮನುಷ್ಯನು ಇವತ್ತಿನ ದಿನ IPS IAS ಅಧಿಕಾರಿಗಳಾಗ್ತಾರೆ. ಇಡೀ ಸುಮಾರು ಈ ದೇಶದಲ್ಲಿ ಸಾವಿರಾರು ಜಾತಿಗಳಿದೆ. ಸಾವಿರಾರು ಜಾತಿಗಳು ಇವತ್ತಿನ ನೆಮ್ಮದಿಯಾಗಿ ಇರಬೇಕಾದ್ರೆ ಅದು ಕಾನೂನನ್ನ ಬಾಬಾ ಸಾಹೇಬರು ಗಟ್ಟಿಯಾಗಿ ಸಂವಿಧಾನದಲ್ಲಿ ಕೊಟ್ಟಿದ್ದಾನೆ.
ಆ ಕೊಟ್ಟಿರೋದಕ್ಕೆ ಇವರು ಏನು ಗೊತ್ತಾ, ಇವರು BJPಯವರು, RSS ಅವರು ದೇವರು ದಂಡುಗಳು ಮೂಢನಂಬಿಕೆಗಳು ಜನಗಳೆಲ್ಲ ತುಂಬಿಸಿ ಜನಗಳನ್ನೆಲ್ಲ ದಿಕ್ಕು ತಪ್ಪಿಸೋ ಕೆಲಸವನ್ನು ಮಾಡ್ತಾಯಿದ್ರು. ಈ ಸಂವಿಧಾನದಲ್ಲಿ ಅದೆಲ್ಲ ಇಲ್ಲ, ಅದಕ್ಕೆಲ್ಲ ಕಾನೂನಿದೆ. ಅದಕ್ಕೇನಾಗಿ BJP ಮತ್ತು RSS ಅವರಿಗೆ ಬಾಬಾ ಸಾಹೇಬ್ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು. ಒಂದು ದಲಿತ ನಾಯಕ ಇವತ್ತು ಸಂವಿಧಾನ ಇಡೀ ಭಾರತದಲ್ಲಿ ಕಟ್ಟಿದ್ದಾನೆ, ಅದರ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಅವ್ರದ್ದು BJPಯವರು ಒಡ್ಡವರಿ. ಅದರಿಂದ ಮುಂದಿನ ದಿನದಲ್ಲಿ ಅವನ ಮಂದಿ ಅಮಿತ್ ಶಾನ ಗಡಿಪಾರು ಮಾಡಬೇಕು. ಅವನ್ನ ಈಗ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಿಲ್ಲ ಅಂದರೆ ಅವನು ಗಡಿಪಾರು ಮಾಡಿ ದೇಶದಿಂದ ಹೊರಗೆ ಹಾಕ್ಬೇಕು ಅವನ್ನ ಅಂದು ಹೇಳ್ಬಿಡ್ತಾ ನಾನು ಅದು ಅವನಿಗೆ ಧಿಕ್ಕಾರ ಹೇಳಿ ನಾನು ಮಾತು ಮುಕ್ತಾಯ ಮಾಡ್ತೀನಿ.
ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ ಅಂದರೆ ಡಿಸೆಂಬರ್ 18ನೇ ತಾರೀಕು ರಾಜ್ಯಸಭೆ ಸಂಸತ್ನಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ವ್ಯಸನ ಆಗೋಗಿದೆ ಅಂತ ಒಂದು ಹೇಳಿಕೆ ಕೊಡ್ತಾರೆ. ಅದು ಇಡೀ ದೇಶಕ್ಕೆ ಮಾಡಿದಂಥ ಅವಮಾನ, ಇಡೀ ಪ್ರತಿಯೊಬ್ಬ ಪ್ರಜೆಗೂ ಮಾಡಿದ ಅವಮಾನ. ಹಾಗಾಗಿ ಅವ್ರನ್ನ ಈ ದೇಶ ಬಿಟ್ಟೇ ಓಡಿಸ್ಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮ ಜನಪ್ರಿಯ ನಾಯಕರಾದಂಥ ನಮ್ಮ ಮಾವಲಿ ಶಂಕರನ್ನವರು ಇದೇ ದಿನಾಂಕ 23ನೇ ತಾರೀಕು ಗುರುವಾರದಂದು ಒಂದು ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಈ ಸಮಾವೇಶದಲ್ಲಿ ಸಾಗರದಂತೆ ಜನ ಇವತ್ತು ಬರ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕುಗಳಿಂದ, ಎಲ್ಲ ಒಂದು ತಾಲೂಕು ಶಾಖಾ ಮಟ್ಟದಿಂದನೂ ಬರ್ತಾ ಇದ್ದಾರೆ. ಹಾಗಾಗಿ ಹೊರ ರಾಜ್ಯದಿಂದನೂ ಬರ್ತಾ ಇದ್ದಾರೆ. ಹಾಗಾಗಿ ಈ ಅಮಿತ್ ಶಾ ವಿರುದ್ಧ ಏನು ನಾವು ದಂಗೆ ಎದ್ದಿದ್ದೀವಿ, ಇದನ್ನು ಕೊನೆಗೊಳಿಸೋ ಅವನ್ನ ಒಂದು ರೀತಿಯಲ್ಲಿ ದೇಶ ಬಿಟ್ಟು ಓಡಿಸೋ ತನಕ ನಾವು ಈ ನಿರಂತರ ಹೋರಾಟವನ್ನು ಹಮ್ಮಿಕೊಳ್ತಾನೆ ಇರ್ತೀವಿ. ಇನ್ನೊಂದು ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ನಾನು. ಈ ನಾವು BJPಯಲ್ಲಿ ಚೇಳಗಳಿದ್ದಾರಲ್ಲ, ನಮ್ಮ ದಲಿತ ಚೇಳಗಳು, ಇದೇ ಒಂದು ಮಹದೀಪುರ ಕ್ಷೇತ್ರದಲ್ಲಿ ಒಬ್ಬ ಬೋವಿ ಸಮುದಾಯದವರು ಆ ಒಂದು ಕಮಿಟಿಗೆ, SC ಕಮಿಟಿಗೆ ಬರ್ತಾರೆ. ಅವರು ಒಂದು ಹೇಳಿಕೆ ಕೊಟ್ಟಿಲ್ಲ, ಅವರು ಒಂದು ಸಹ ಒಂದು ಸಮರ್ಥನೆ ಮಾಡ್ಕೊತಾರೆ. ಅಂದರೆ ಈ ಕ್ಷೇತ್ರದಲ್ಲಿ ಇದ್ದವ್ರಿಗೂ ಒಂಥರ ನಾಚಿಕೆಗೇಡಿನ ಸಂಗತಿ. ಹಾಗಾಗಿ ಪ್ರತಿ ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕರಾದಂಥ ನಾರಾಯಣಸ್ವಾಮಿ ಅವರು ಕೂಡ ಈ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು. ಸ್ವಾಭಿಮಾನಿ ಮನುಷ್ಯ ಆಗಿದ್ದರೆ ಅವರು ಆ ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು. ಆವತ್ತು ನೀವು ದಲಿತರಿಗೆ ಮಾಡಿದಂಥ ಒಂದು ಗೌರವ ಕೊಡ್ತೀವಿ ನಾವು. ಇಲ್ಲಾಂದರೆ ನಿಮ್ಮ ಯಾರ್ಯಾರು ನಿಮ್ಮ BJP ಚೇಳ, RSS ಚೇಳಗಳಿದ್ದೀರಾ, ಅವ್ರ ಮನೆ ಮುಂದೆ ಮುಂದಿನ ದಿನಗಳಲ್ಲಿ ಇಡೀ ಹೋರಾಟಗಳು ಮಾಡಿ ನಿಮ್ಮನ್ನು ಎತ್ತಿಕ್ಕುವ ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳ್ತಾ, ಇಡೀ ನಮ್ಮ ತಾಲೂಕು ಮಟ್ಟದಲ್ಲಿ ಎಲ್ಲ ನಮ್ಮ ದಲಿತ ನಾಯಕರು, ಕಾರ್ಯಕರ್ತರು ಎಲ್ಲರೂ ಸಹ 23ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಜನಸಾಗರವೇ ಸೇರ್ತಾ ಇತ್ತು ಅಂತ ಹೇಳ್ತಾ ನಾನೊಂದು ಎರಡು ಮಾತುಗಳನ್ನು ಆಡಿದ್ದಕ್ಕೆ ಧನ್ಯವಾದಗಳು. ಎಲ್ರಿಗೂ ಜೈ ಭೀಮ್.
ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಕೇಂದ್ರ ಸಚಿವ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಗಡಿಪಾರಾದಂಥ ಕಿಡಿಗೇಡಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಅವಹೇಳನಕಾರಿ ಹೇಳಿಕೆ ನೀಡಿರತಕ್ಕಂಥ ಗಡಿಪಾರಾದಂಥ ವ್ಯಕ್ತಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. RSS ನ ಗುಲಾಮ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ದಲಿತರ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.